ಎಲ್ಲಿ ಬರ್ತದೆ, ಹೇಗೆ ಬರ್ತದೆ, ಯಾವಾಗ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂದ್ರೆ ಯಮನ ಕಾಲ ನಿಯಮದಂತೆ ನಾವೆಲ್ಲರೂ ಒಂದಾಗಲೇಬೇಕು. ಇಂತಹ ಹುಟ್ಟುವಾಗ ಒಂಟಿ, ಹೋಗುವಾಗ ಒಂಟಿ, ಜಂಟಿ ಎನ್ನುವಂತಹ ಪ್ರಪಂಚದಲ್ಲಿ ನಮ್ಮ ಕಾಡಿನ ಕೊಂಡದ ಶ್ರೀನಿವಾಸ ಶೆಟ್ಟಿಗಾರ್ ಅವರು ಕಷ್ಟ, ಸುಖ, ನೋವು, ನಲಿವು, ಸಂತೋಷ ಎಲ್ಲವನ್ನ ಅನುಭವಿಸಿ ಸುದೀರ್ಘವಾಗಿ ಬಾಳಿ ನಮ್ಮ ನಿಮ್ಮೆಲ್ಲರನ್ನ ಅಗಲಿದವರಾಗಿದ್ದಾರೆ. ಬಹುಶಃ ಅಗಲುವಿಕೆಯ ದುಃಖವನ್ನ ಅವರ ಕುಟುಂಬಕ್ಕೆ ಅನುಭವಿಸುವಂತಹ ಶಕ್ತಿಯನ್ನ ಆ ಶ್ರೀಮನ್ನಾರಾಯಣನ ಅನುಗ್ರಹಿಸಿಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ದೇವರ ಸನ್ನಿಧಾನದಲ್ಲಿ ಸಂಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಯಾರಿಗೆ ಸಾಯುಜ್ಯ ಬೇಕೋ ಆ ಸಾಯುಜ್ಯ ಅನುಭವ ಅನುಗ ಅನುಗ್ರಹ ಆಗ್ತಕ್ಕಂಥದ್ದು ಮಕ್ಕಳಿಂದ ಅಂತ ಹೇಳ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಹುಟ್ ಸತ್ತ ನಂತರ ಭಗವಂತ ಅಲ್ಲಿ ವಿಚಾರಣೆ ಮಾಡ್ತಾನೆ, ನೀನು ಏನೇ ತಪ್ಪು ಮಾಡು, ಶತಸಾವಿರ ತಪ್ಪುಗಳನ್ನ ಮಾಡಿದ್ರೆ ನಿನಗೆ ಮೋಕ್ಷವನ್ನ ನೀಡ್ತೇನೆ, ಆದ್ರೆ ನಿನ್ನ ಮಕ್ಕಳು ಸೌಶಲ್ಯವಂತರಾಗಿದ್ದಾರ, ಸೌಜನ್ಯವಂತರಾಗಿದ್ದಾರ, ಸದ್ಗುಣಶೀಲರಾಗಿದ್ದಾರ ಅಂತ. ಆ ನಿಟ್ಟಿನಲ್ಲಿ ಆ ಒಂದು ವೇಳೆ ಮಕ್ಕಳು ತಪ್ಪು ಮಾಡಿದ್ರೆ, ದರೋಡೆಕೋರರು, ಕೊಲೆ, ಸುಲಿಗೆ ಇಂಥದ್ದೆಲ್ಲ ಬೇಡದ್ದನ್ನೆಲ್ಲ ಮಾಡಿದ್ರೆ ಹೆತ್ತಂತ ತಂದೆ ತಾಯಿಗೂ ಯಾರಿಗೂ ಸಹ ಸಾಯುಜ್ಯವನ್ನು ಭಗವಂತ ಅನುಗ್ರಹಿಸಿಕೊಡೋದಿಲ್ಲ. ಹಾಗಾಗಿ ಅವರು ಒಳ್ಳೆಯ ಮೂರು ಒಳ್ಳೆಯ ಮಕ್ಕಳನ್ನ, ಒಳ್ಳೆಯ ಅಳಿಯಂದಿರನ್ನ, ಒಳ್ಳೆಯ ಸೊಸೆಯಂದಿರನ್ನ, ಒಳ್ಳೆಯ ಮೊಮ್ಮಕ್ಕಳನ್ನ ಪಡೆದಂತ ಪುಣ್ಯಜೀವಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ನಾವು ಯಾವ ಕಾರ್ಯಕ್ರಮಕ್ಕ ಹೋದ ಹೋಗದೇ ಇದ್ರೂ ತೊಂದರೆ ಇಲ್ಲ. ಮದುವೆಗೆ ಹೋಗದಿದ್ರೆ ಸಮಾನೋಟಕ್ಕೆ ಹೋಗ್ಲಿಕ್ಕೆ ಆಗ್ತದೆ, ಸಮಾನೋಟಕ್ಕೆ ಹೋಗ್ಲಿಕ್ಕೆ ಆಗದಿದ್ರೆ ವಿಶೇಷವಾಗಿ ಸೀಮಂತ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗ್ತದೆ, ಅದು ಆಗದಿದ್ರೆ ಮಗುವಿನ ತೊಟ್ಲೆ ಹಾಕ್ಲಿಕ್ಕೆ ಆಗ್ತದೆ. ಆದ್ರೆ ಈ ವೈಕುಂಠ ಸಮಾರಾಧನೆಗೆ ಯಾರು ಹೇಳಿಕೆ ಉಂಟು ಅಲ್ಲಿಗೆ ನಾವು ಹೋಗಲೇಬೇಕು. ಯಾಕಂದ್ರೆ ಅದು ಕೊನೆಯ ಊಟ, ಅಂದ್ರೆ ಅವರಿಗೆ ನಾವು ಅರ್ಪಿಸ್ತಕ್ಕಂಥ ಒಂದು ಭೋಜನ. ಒಬ್ಬ ಮನುಷ್ಯನನ್ನ ನಾವು ಹೇಳಬಹುದು, ಸತ್ತ ತಕ್ಷಣ ನಾವು ಒಂದು ಗಂಟೆ ತನಕ ಜೀವ ಹೋದ ಮೇಲೂ ಒಂದು ಗಂಟೆ ತನಕ ಜೀವ ಇರ್ತದಂತೆ. ಈ ಪಂಚ ಪ್ರಾಣವಾಯು ಇರುವಂತದ್ದು. ಒಂದು ಗಂಟೆ ಆದ ನಂತರ ತಕ್ಷಣ ನಾವು ಹೆಣವನ್ನು ಹೊರಗೆ ಇಡುವುದು ಯಾಕಂತ ಹೇಳಿದ್ರೆ, ಪುನರಪಿಯಾಗಿ ಆ ದೇವರು ಆಯುಷ್ಯ ಇದ್ರೆ ಮತ್ತೊಮ್ಮೆ ಜೀವವಾಗುವಂತ ಸಂದರ್ಭ ಇರ್ತದೆ. ಈ ಐದು ವಾಯುಗಳು ಎನ್ನುವಂಥದ್ದು ಎಂಟು ಗಂಟೆ ತನಕ ಕಾಯ್ತಾ ಇರ್ತದೆ. ಈ ಹನ್ನೊಂದನೇ ದಿನ ಎನ್ನುವಲ್ಲಿಗೆ ಆ ಕೊನೆಯ ಆ ಪಂಚವಾಯುಗಳು ನಿರ್ಗಮಿಸಿ ದೈವ ದೈವತ್ವವನ್ನು ಸೇರ್ತಕ್ಕಂಥದ್ದು. ಅದಕ್ಕಾಗಿ ಹನ್ನೊಂದನೇ ದಿನ ವಿಶೇಷ ಕಾರ್ಯಕ್ರಮವನ್ನ ಈ ಕರ್ಮಾಂಗಗಳನ್ನೆಲ್ಲ ಇಂದು ಮಾಡಿದವರಾಗಿದ್ದಾರೆ. ಆ ಪುಣ್ಯಜೀವಿ ಬಹುಶಃ ಸುಧಾಕರ್ ಅವರು ಹೇಳಿದಾಗೆ ಒಳ್ಳೆಯ ಯಕ್ಷಗಾನ ಕಲಾವಿದ, ಒಳ್ಳೆಯ ಭಜನೆಯ ಹಾಡುಗಾರ, ಒಳ್ಳೆಯ ಕೃಷಿಕ, ಒಳ್ಳೆಯ ನೇಕಾರ ಯಾರಂತ ಕೇಳಿದ್ರೆ ಕಾಡಿನಕೊಂಡ ಶ್ರೀನಿವಾಸ ಶೆಟ್ಟಿಗಾರ ಅವರು. ಬಹುಶಃ ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯ ಸುದೀರ್ಘವಾಗಿ ಬಾಳಿದ್ದಾನೆ ಅಂದ್ರೆ ಅದು ನಮ್ಮ ಕುಟುಂಬದ ಒಂದು ಹೆಮ್ಮೆ ಅಂತ ಹೇಳಬೇಕಾಗ್ತದೆ. ಒಬ್ಬ ಮನುಷ್ಯನಿಗೆ ಸಾಮಾನ್ಯವಾಗಿ ದೇವರು ಕೊಟ್ಟ ಆಯುಷ್ಯ ಅಂತ ಹೇಳಿದ್ರೆ ನೂರ ಇಪ್ಪತ್ತು ವರ್ಷ. ಇವರಿಗೆ ತೊಂಬತ್ನಾಲ್ಕು ತೊಂಬತ್ತೈದು ವರ್ಷ ಬದುಕಿದ್ದಾರೆ ಅಂತ ಹೇಳಿದ್ರೆ ಅದು ವಿಶೇಷ, ಒಳ್ಳೆಯ ರೀತಿಯಿಂದ ಬದುಕಿದ್ದಾರೆ.
ವಿಶೇಷ ಅಂತ ಹೇಳಿದ್ರೆ ಇನ್ನೂ ಇಪ್ಪತ್ತೈದು ವರ್ಷ ಆಯುಷ್ಯ ಉಂಟು ಬದುಕುದಾದ್ರೆ. ಒಬ್ಬ ಮನುಷ್ಯನಿಗೆ ಸಾಯುಜ್ಯ ಸಿಗಬೇಕಾದ್ರೆ ನೂರ ಇಪ್ಪತ್ತು ವರ್ಷ ಬದುಕಬೇಕು. ಇನ್ನು ಪುನರಪಿಯಾಗಿ ಹುಟ್ಟುತ್ತಾರೆ, ಹುಟ್ಟಿದವರು ಇನ್ನು ಇಪ್ಪತ್ತೈದು ವರ್ಷ ಆ ಬಾಲ್ಯವನ್ನು ಕಳೆದುಕೊಂಡು ಅದರ ನಂತರ ಮೋಕ್ಷವನ್ನ, ಸಾಯುಜ್ಯವನ್ನ ಭಗವಂತನ ಅನುಗ್ರಹಿಸಿಕೊಡ್ತಕ್ಕಂಥ ಇದು ಶಾಸ್ತ್ರ. ಹಾಗೆ ಅಂತ ಒಂದು ಪುಣ್ಯಜೀವಿ ನಮ್ಮ ನಿಮ್ಮನ್ನೆಲ್ಲರನ್ನ ಅಗಲಿದ್ದಾನೆ. ಆ ಸಾಯುಜ್ಯವನ್ನ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ, ಆತ್ಮಕ್ಕೆ ಇನ್ನೊಂದು ದೇಹವನ್ನು ಸೇರಲೇಬೇಕು. ಸಾಯುಜ್ಯವನ್ನ ಭಗವಂತ ಅನುಗ್ರಹಿಸಿಕೊಡ್ಲಿ. ಸ್ವರ್ಗ ಲೋಕದಲ್ಲಿದ್ದುಕೊಂಡು ಪುಷ್ಪ ವೃಷ್ಟಿಯನ್ನು ಅವರ ಕುಟುಂಬಕ್ಕೆ ಹಾಕ್ಲಿ. ಹಾಗೆ ಅವರ ಕುಟುಂಬಕ್ಕೆ ದುಃಖವನ್ನು ಸಹಿಸುವಂತ ಶಕ್ತಿಯನ್ನು ದೇವರು ಅನುಗ್ರಹಿಸಿಕೊಡ್ಲಿ. ಅವರಿಗೆ ಕಟ್ಟಿದಂಥ ಕರೆಯಲ್ಲಿ, ಬಿತ್ತಿದಂಥ ಬೆಳೆಯಲ್ಲಿ, ಮಾಡುವಂಥ ಉದ್ಯೋಗದಲ್ಲಿ ಉತ್ತರದ ಅಭಿವೃದ್ಧಿಯನ್ನು ಕೊಡ್ಲಿ. ಜೀವನದಲ್ಲಿ ಬರ್ತಕ್ಕಂಥ ಅಷ್ಟ ಕಷ್ಟಗಳನ್ನು ದೂರ ಬಿಡಲಿ, ಅಷ್ಟ ಸೌಭಾಗ್ಯವನ್ನು ಅನುಗ್ರಹಿಸಿಕೊಡ್ಲಿ ಅವರ ಕುಟುಂಬಕ್ಕೆ. ಯಾಕಂತ ಹೇಳಿದ್ರೆ ಈ ಪಿತೃದೋಷ ಅಂತ ಹೇಳೋದು ನಮಗೆ ನಮ್ಮಲ್ಲಿ ಜಾತಕೆಲ್ಲ ನೋಡ್ಲಿಕ್ಕೆ ಬಂದಾಗ ಮದುವೆ ಆಗಲಿಲ್ಲ ಯಾಕಂತ ಕೇಳಿದ್ರೆ ಪಿತೃದೋಷ, ಅಥವಾ ಮನೆ ಕಟ್ಟಲಿಕ್ಕೆ ಆಗಿಲ್ಲ ಯಾಕಂತ ಕೇಳಿದ್ರೆ ಪಿತೃದೋಷ. ಪ್ರತಿಯೊಂದು ದೋಷ ಪರಿಹಾರ ಬೇಕಾದ್ರೆ ದೇವರಿಗೆ ಯಾವುದೇ ಹರಕೆಯನ್ನ ಸಲ್ಲಿಸಿದ್ರು ತೊಂದರೆ ಇಲ್ಲ. ಆದ್ರೆ ಪಿತೃಗಳಿಗೆ, ಸತ್ತಂತವರಿಗೆ, ಅಜ್ಜ ತಂದೆ ತಾಯಿಗೆ, ಅಜ್ಜ ಅಜ್ಜಿಗೆ, ಮುತ್ತಜ್ಜ ಮುತ್ತಜ್ಜನಿಗೆ ಕಾಲ ಕಾಲಕ್ಕೆ ಶ್ರಾದ್ದಾದಿಗೆ ಧರ್ಮಗಳನ್ನ ಕರ್ಮಗಳನ್ನ ಮಾಡ್ತಕ್ಕಂಥದ್ದು.